من اللغتين في أكثر الكتب.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ಸೊ ಅದು ಮೇ ಇಪ್ಪತ್ತೆರಡು ಎರಡು ಸಾವಿರದ ಹತ್ತು ದುಬೈಯಿಂದ ಮಂಗಳೂರಿಗೆ ಬರುವ ಒಂದು ಸಾಮಾನ್ಯ ವಿಮಾನಯಾನ. ಆದರೆ ಇದು ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವಿಮಾನ ದುರಂತಗಳಲ್ಲಿ ಒಂದಾಗಿ ಮಾರ್ಪಟ್ಟಿತು. ವಿಮಾನಯಾನದ ಆರಂಭ. Air India Express I X eight twelve Boeing seven three seven eight double zero ದುಬೈನಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರಟಿತು. ವಿಮಾನದಲ್ಲಿ ಸರಿ ಸುಮಾರು ನೂರ ಅರವತ್ತು ಪ್ರಯಾಣಿಕರು ಮತ್ತು ಆರು ಸಿಬ್ಬಂದಿ ಸಿಬ್ಬಂದಿಗಳು ಇದ್ದರು. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಪರ್ವತ ತುದಿಯಲ್ಲಿ ಮೇಲೆ ನಿರ್ಮಾಣಗೊಂಡಿದೆ. ಇಂಥ ವಿಮಾನ ನಿಲ್ದಾಣಗಳನ್ನು ಟೇಬಲ್ ಟಾಪ್ ರನ್ವೇ ಎಂದು ಕರೆಯಲಾಗುತ್ತದೆ. ಹೆಸರಿನಂತೆಯೇ ಇದು ಒಂದು ಪೀಠದಂತೆ ಕಾಣುತ್ತದೆ. ಮಧ್ಯದಲ್ಲಿ ಸಮತಟ್ಟಾದ ರನ್ವೇ, ಆದರೆ ಎರಡು ತುದಿಯಲ್ಲೂ ಆಳವಾದ ಕಣಿವೆಗಳಿರುತ್ತದೆ. ಇಂಥ ರನ್ವೇಗಳಲ್ಲಿ ಲ್ಯಾಂಡಿಂಗ್ ಮಾಡಲು ಪೈಲಟ್ಗಳಿಗೆ ಅತ್ಯಂತ ನಿಖರವಾದ ನಿಯಂತ್ರಣದ ಅಗತ್ಯವಿರುತ್ತದೆ. ವಿಮಾನವು ನಿಗದಿತ ಲ್ಯಾಂಡಿಂಗ್ ಪಾಯಿಂಟ್ನಲ್ಲಿ ಸರಿಯಾಗಿ ಇಳಿಯಬೇಕು. ಒಂದು ಮೀಟರ್ ಕೂಡ ತಪ್ಪಿದರೂ ವಿಮಾನ ನಿಲ್ಲಲು ತುಂಬ ಕಷ್ಟವಾಗುತ್ತದೆ. ಮಂಗಳೂರು ರನ್ವೇ ಎರಡು ಸಾವಿರದ ನಾನ್ನೂರ ಐವತ್ತು ಮೀಟರ್ ಉದ್ದವಿದೆ. ಇದು ಸಾಮಾನ್ಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಿಂತ ಚಿಕ್ಕದು. ಅದರಲ್ಲೂ ಮಳೆಗಾಲದಲ್ಲಿ ಈ ರನ್ವೇ ಅತ್ಯಂತ ಸವಾಲಿದು. ಮಳೆ, ಹನಿ, ಗಾಳಿ ಇವೆಲ್ಲವೂ ಲ್ಯಾಂಡ್ಗೆ ಕಷ್ಟ ಲ್ಯಾಂಡಿಂಗಿಗೆ ಕಷ್ಟಪಡು ಕಷ್ಟವಾಗಿರುತ್ತದೆ. ಪೈಲಟ್ಗಳಿಗೆ ಮಂಗಳೂರಿನಲ್ಲಿ ಲ್ಯಾಂಡ್ ಮಾಡುವ ಮುನ್ನ ವಿಶೇಷ ತರಬೇತಿ ನೀಡಲಾಗುತ್ತದೆ. ಅವರು ಸಿಮ್ಯುಲೇಟರ್ಗಳಿಂದ ಮಂಗಳೂರು ರನ್ವೇ ಮಾದರಿಯ ಅಭ್ಯಾಸ ಮಾಡಿರುತ್ತಾರೆ. ಆದರೂ ಸಹ ಪ್ರತಿ ಲ್ಯಾಂಡಿಂಗು ಹೊಸ ಚಾಲೆಂಜ್ ಆಗಿರುತ್ತದೆ. ಆ ದಿನ ಮೇ ಎರಡು ಮೇ ಇಪ್ಪತ್ತೆರಡು ಹವಾಮಾನ ಮಂಜುಗಟ್ಟಿತ್ತು, ದೃಶ್ಯಮಾನ ಕಡಿಮೆಯಾಗಿತ್ತು. ವಿಮಾನ ಇಳಿಯುವ ಸಮಯದಲ್ಲಿ ಚಿಕ್ಕ ತಪ್ಪು ಸಹ ದೊಡ್ಡ ಪರಿಣಾಮ ಬೀರಬಹುದೆಂದು ಪರಿಸ್ಥಿತಿ ಅಲ್ಲಿ ಇತ್ತು. ಅದು ಬೆಳಗ್ಗೆ ಸುಮಾರು ಆರು ಗಂಟೆ I X ಇನ್ನೂರ ಹನ್ನೆರಡು ಮಂಗಳೂರು ವಿಮಾನ ನಿಲ್ದಾಣದತ್ತ ಇಳಿಯಲು ಪ್ರಾರಂಭಿಸಿತು. ಕ್ಯಾಪ್ಟನ್ ಗ್ಲಾಡ್ಫೆಲ್ಡ್ ಹಾಗೂ ಸಹ ಪೈಲಟ್ ಅಮೀದ್ ಅವರು ವಿಮಾನವನ್ನು ರನ್ವೇ ಇಪ್ಪತ್ನಾಲ್ಕರ ಕಡೆಗೆ ಕೊಂಡೊಯ್ದರು. ರನ್ವೇ ದೃಶ್ಯದಲ್ಲಿ ಕಾಣುತ್ತಿದ್ದರೂ ಅದರ ಅದು ಟೇಬಲ್ ಟಾಪ್ ಆಗುವುದರಿಂದ ಪೈಲಟ್ಗಳಿಗೆ ಸರಿಯಾದ ಎತ್ತರ ಮತ್ತು ಅದರ ಅಂತರ ಅಂದಾಜು ಮಾಡೋದು ತುಂಬ ಕಷ್ಟವಾಗಿತ್ತು. ಸಮಯ ಬೆಳಗಿನ ಜಾವ ಐದು ಮೂವತ್ತ್ಮೂರು. ವಿಮಾನವು ಅರೇಬಿಯನ್ ಸಿ ಹತ್ರ ಇರುತ್ತೆ. ಸೊ ಆವಾಗ ಎ ಟಿ ಸಿ ವಿಮಾನಕ್ಕೆ ಡಿ ಎಮ್ ಇ ಆರ್ಕ್ ಅಪ್ರೋಚ್ನ ರಿಕ್ವೆಸ್ಟ್ ಮಾಡುತ್ತೆ, ಅಂದರೆ ಕ್ರೂಗಳಿಗೆ. So D M E A R C approach ಅಂದರೆ ಇವಾಗ ಟೇಬಲ್ ಟಾಪ್ ಏರ್ಪೋರ್ಟ್ ಇಲ್ಲ ಟೇಪ್ ಸಾರಿ ಟೇಬಲ್ ಟಾಪ್ ರನ್ವೇ ಇಲ್ಲ ವಿಮಾನ ನಿಲ್ದಾಣದ ಹತ್ತಿರ ಬ್ಯಾಕ್ ಡ್ರಾಪಲ್ಲಿ ಏನಾದರೂ ಮೌಂಟೇನ್ ಇಲ್ಲ ಆಬ್ಸ್ಟ್ಯಾಕಲ್ಸ್ ಇದ್ದರೆ D M E ARC ಅಪ್ರೋಚ್ನ use ಮಾಡ್ತಾರೆ ಡಿಸೆಂಡ್ ಮಾಡೋಕ್ಕೆ. ಅಂದರೆ ಇವಾಗ ಏರ್ ಏರ್ ಇದು ವಿಮಾನವು ಲ್ಯಾಂಡ್ ಆಗುವಾಗ ಅದು ಡಿಸ್ಟೆನ್ಸ್ನ ಕಮ್ಮಿ ಮಾಡಬೇಕು. ಸೊ ಡಿಸ್ಟೆನ್ಸ್ ಕಮ್ಮಿ ಮಾಡುವಾಗ ಸೊ ಐದರ್ ಸರ್ಕ್ಯುಲರ್ ಇಲ್ಲ ಸ್ಟ್ರೈಟಾಗಿ ಇದು ಮಾಡ್ಬೋದು. ಇಲ್ಲಿ ಡಿಸ್ಟೆನ್ಸ್ ಕಮ್ಮಿ ಇರೋದ್ರಿಂದ ಸ್ಟ್ರೈಟಾಗಿ ಹೋಗೋಕ್ಕಾಗಲ್ಲ. ಸೊ ಆಲ್ಟಿಟ್ಯೂಡ್ನ ಕಮ್ಮಿ ಮಾಡೋದು ಹೆಂಗಂದರೆ ಸರ್ಕ್ಯುಲರ್ ಪಾತ್ನಿಂದ ಆಲ್ಟಿಟ್ಯೂಡ್ ಕಮ್ಮಿ ಮಾಡಿ ಆಮೇಲೆ ಒಂದು ಆ್ಯಂಗಲಲ್ಲಿ ಅದು ರನ್ವೇಗೆ ಬಂದು ರನ್ವೇಯಿಂದ ಇಂತಿಷ್ಟು ಡಿಸ್ಟೆನ್ಸಲ್ಲಿ ಡಿಸೆಂಡ್ ಆಗುತ್ತೆ. ಸೊ ಇದು dis D M E ARC approach. D M E ARC ಅಪ್ರೋಚಿಂದ landing ಮಾಡಲು ಎಲ್ಲರಿಗೂ ಪರ್ಮಿಷನ್ ಇರಲ್ಲ. ಸೊ ಅದು ಮುಖ್ಯವಾಗಿ ಕ್ಯಾಪ್ಟನ್ಗಳು ಮಾತ್ರ ಅದನ್ನು ಮಾಡ್ಬೋದು. ಯಾಕಂದರೆ ಇದಕ್ಕೆ ಸ್ವಲ್ಪ ಕಾಂಪ್ಲೆಕ್ಸಿಟಿ ಇರುತ್ತೆ ಮತ್ತು ಕಾನ್ಸಂಟ್ರೇಷನ್ ಜಾಸ್ತಿ ಬೇಕಾಗೋದ್ರಿಂದ ಇದನ್ನು ಕ್ಯಾಪ್ಟನ್ ಮಾ ಕ್ಯಾಪ್ಟನ್ ಮಾತ್ರ ಮಾಡ್ಬೋದು. ಇನ್ನೊಂದೊಂದು ಎಚ್ಚರಿಕೆ ಏನಂದರೆ ಈ ವಿಮಾನದಲ್ಲಿ ಕ್ಯಾಪ್ಟನ್ ಇನ್ನೂ ನಿದ್ರೆ ನಿದ್ರೆಯಲ್ಲಿ ಜಾರಿದ್ದಾನೆ. ಫ್ಲೈಟು ಇವಾಗ ನೂರ ಮೂವತ್ತು ಮೈಲ್ಸ್ ಅವೇ ಇದೆ. ಇವಾಗ first officer Mangalore A T ಸಿಯಿಂದ radar request ಕೇಳ್ತಾನೆ. ಸೊ ನೆನಪಿರಲಿ, ರ್ಯಾಡರ್ ಸಿಸ್ಟಮ್ ಹೋಗ್ ಆಗ್ತಾ ಇರಲಿಲ್ಲ ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ. ಸೊ ಇಲ್ಲಿ ಎ ಟಿ ಸಿಯಿಂದ ನೆಗೆಟಿವ್ ರೆಸ್ಪಾನ್ಸ್ ಹೋಗುತ್ತೆ. ಸೊ ಇವಾಗ ಏನಾಗತ್ತಂದರೆ ಎ ಟಿ ಸಿ ರ್ಯಾಡರ್ ಇಲ್ಲದ ಕಾರಣ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಕಂಟ್ರೋಲ್ ಅಂದರೆ ವಿಮಾನದ ವೇಗ, ವಿಮಾನದ ಅಂತರ, ಎರಡು ವಿಮಾನಗಳ ನಡುವಿನ ಅಂತರ, ಅಲ್ಲದೆ ಅದು ಡಿಸೆಂಡ್ ಆಗುವ ಆಲ್ಟಿಟ್ಯೂಡ್ನ ಅಂತರ, ಇವೆಲ್ಲವನ್ನು ಸೇಫ್ಟಿ ಪ್ಯಾರಾಮೀಟರ್ಸ್ ಜೊತೆ ಪರಿಗಣಿಸಿ ಇದೊಂದು ಫಾಲೋನ ಇದೊಂದು ಅಪ್ರೋಚ್ನ ಫಾಲೋ ಮಾಡ್ತಾರೆ. ಇದು ಯಾಕಂದರೆ ರೇಡರ್ ಇಲ್ದಿದ್ದ ಕಾರಣ ಈ ಅಪ್ರೋಚಿಗೆ ಹೋಗ್ತಾರೆ. ಈ ಅಪ್ರೋಚನ್ನು ಚಾಲ್ತಿಗೊಳಿಸಲು ಎ ಟಿ ಸಿ ಡಿಸೈಡ್ ಮಾಡುತ್ತೆ eighty miles is the right time to descent ಅಂತ. ಸೊ ಇವಾಗ ಫ್ಲೈಟ್ ಸರಿಸುಮಾರು ಏಯ್ಟಿ ಮೈಲ್ಸ್ ಹತ್ತಿರ ಬಂದಿದೆ. ಸೊ ಮಂಗಳೂರು ಏರ್ಪೋರ್ಟಿಂದ ವಿಮಾನ ಏಯ್ಟಿ ಮೈಲ್ಸಲ್ಲಿ ಇರುವಾಗ ಫಸ್ಟ್ ಆಪರೇಟರ್ ಅವರು ಸೆವೆನ್ ತೌಸಂಡ್ ಫೀಟ್ಗೆ ಡಿಸೆಂಡ್ ಮಾಡ್ತಾರೆ. ಫಸ್ಟ್ ಆಫೀಸರ್ ಮತ್ತು ಕ್ಯಾಪ್ಟನ್ಗೆ ಪ್ಲ್ಯಾನ್ ಗೊತ್ತಿತ್ತು. ಸೊ ಅವರು ತುಂಬ ಜಾಸ್ತಿ ಆಲ್ಟಿಟ್ಯೂಡಲ್ಲಿದ್ದಾರೆ, ಹೋಲ್ಡಿಂಗ್ ಪ್ಯಾಟರ್ನ ಫಾಲೋ ಮಾಡಬೇಕಾಗತ್ತೆ, ಯಾಕಂದರೆ ಆಲ್ಟಿಟ್ಯೂಡ್ ಕಮ್ಮಿ ಮಾಡಬೇಕಂದ್ರೆ. ಇದು approach briefing according to Air India ಅವರು ನೂರ ಐವತ್ತು ಮೈಲ್ಸ್ ಇರುವಾಗಲೇ ಕಂಪ್ಲೀಟ್ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಕ್ಯಾಪ್ಟನ್ ಅವರು ನಿದ್ರೆಯಲ್ಲಿರುವ ಕಾರಣ ಅಪ್ರೋಚ್ ಬ್ರೀಫಿಂಗ್ಗೆ ಸ್ಕಿಪ್ ಆಗಿ ಹೋಗುತ್ತೆ. ಇದೇ ಮೊದಲ ಕಾರಣ. ಈ ಸಣ್ಣ ಸಣ್ಣ ತಪ್ಪೇ ಇಂಥ ದುರಂತಕ್ಕೆ ಕಾರಣವಾಗಿರುತ್ತದೆ. ಸೊ ಇನ್ನೊಂದು ಏನಂದರೆ ಈ ಥರ ಲ್ಯಾಂಡಿಂಗು ಬರೀ ಕ್ಯಾಪ್ಟನ್ ಮಾತ್ರ ಮಾಡ್ಬೋದು. ಸೊ ಕ್ಯಾಪ್ಟನ್ ಅವರು ನಿದ್ರೆಯಲ್ಲಿ ಇರ್ತಾರೆ. ಇವಾಗ ಕೋ ಪೈಲಟ್ ಅವರು ಸರ್ ಅಪ್ರೋಚಿಂಗ್ ಅಂತ ಹೇಳ್ತಾರೆ. ಸೊ ಆವಾಗ ಕ್ಯಾಪ್ಟನ್ ಅವರಿಗೆ ಆಲ್ರೆಡಿ ತುಂಬ ಡಿಸ್ಟೆನ್ಸ್ ಜಾಸ್ತಿ ಬಂದಿರ್ತಾರೆ. ಇವಾಗ ಏನಾಗುತ್ತಂದರೆ ಡಿಸೆಂಟ್ ಮಾಡೋಕ್ಕೆ ಅವರಿಗೆ ಜಾಸ್ತಿ ಟೈಮ್ ಇರಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಸ್ಪೀಡ್ ಬ್ರೇಕ್ ಅಪ್ಲೈ ಮಾಡ್ತಾರೆ. ಸೊ ಆವಾಗ ಅವರು ಸರಿಸುಮಾರು ಟ್ವೆಂಟಿ ಫೈವ್ ಮೈಲ್ಸ್ ಆಲ್ರೆಡಿ ಬಂದಿರ್ತಾರೆ ಹತ್ತಿರಕ್ಕೆ. ಇವಾಗ ಟ್ವೆಂಟಿ ಫೈವ್ ಮೈಲ್ಸ್ ಹತ್ತಿರದಲ್ಲಿದ್ದಾರೆ. ಹದಿನೆಂಟು ಫೀಟ್ ಹದಿನೆಂಟು ಸಾವಿರ ಫೀಟಿಗೆ ಬಂದು ಆರ್ಕೆಗೆ ಜಾಯ್ನ್ ಆಗ್ತಾರೆ. ಸೊ ಎ ಟಿ ಸಿ ಸಹ ಕ್ಲಿಯರ್ ಸಿಗ್ನಲ್ ಕೊಡುತ್ತೆ for approaching. So A T C ಹತ್ರ ಕೇಳ್ತಾರೆ ಅವರು, can we proceed directly to three thirty eight radial ಅಂತ. So A T C clear ಕೊಟ್ಟ ಕಾರಣ ಅವರು ತ್ರೀ ತರ್ಟಿ ಏಯ್ಟ್ ರೇಡಿಯಲ್ಗೆ ಬಂದು ಜಾಯ್ನ್ ಆಗ್ತಾರೆ. ಆದರೆ ಅವರದ್ದು ಆಲ್ಟಿಟ್ಯೂಡ್ ಸ್ಟ್ಯಾಂಡರ್ಡ್ ಆಲ್ಟಿಟ್ಯೂಡ್ ಅಂದರೆ ಐಡಿಯಲ್ ಆಲ್ಟಿಟ್ಯೂಡ್ಗಿಂತ ತುಂಬ ಹೈಟ್ ತುಂಬ ಜಾಸ್ತಿ ಆಗಿರುತ್ತೆ. ಅಂದರೆ ಅವರದ್ದು ಆಲ್ಟಿಟ್ಯೂಡ್ ಫೀಟ್ ತುಂಬ ಮೇಲ್ಗಡೆ ಇರುತ್ತೆ. ಸೊ ಇವಾಗ ಅವರು ಆ್ಯಕ್ಚುಲಿ ಏನು ಮಾಡಬೇಕಂದ್ರೆ ಈ ಈ ಡಿಸೆಂಡನ್ನು ಕಣ್ ಈ ಡಿಸೆಂಡನ್ನ ಸ್ಮೂತಾಗಿ ಮಾಡಬೇಕಂದ್ರೆ ಏನು ಮಾಡಬೇಕಿತ್ತಂದರೆ ಅವರು ಹೋಲ್ಡ್ ಮಾಡ್ಕೋಬೇಕಿತ್ತು. ಸೊ ಆರ್ಕಲ್ಲಿ ಹೋಲ್ಡ್ ಮಾಡ್ಕೋಬೇಕಿತ್ತು. ಬಟ್ ಅವರು ಅದನ್ನು ಮಾಡದೆ ರಿಸ್ಕ್ ತಗೊಳ್ತಾರೆ. ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಇವಾಗ ಪ್ಲೇನು ಕರೆಕ್ಟಾಗಿ ತ್ರೀ ತರ್ಟಿ ಏಯ್ಟ್ ರೇಡಿಯಲ್ಗೆ ಜಾಯ್ನ್ ಆಗುತ್ತೆ. ಸೊ ಆವಾಗ ಎಷ್ಟಿತ್ತು ಎಕ್ಸ್ಪೆಕ್ಟೆಡ್ ಇತ್ತು two thousand nine hundred feet, but ಇವರಿರೋದು ten thousand five hundred feet ಆಲ್ಟಿಟ್ಯೂಡಲ್ಲಿ. So ಇವರು ಇವಾಗ ರನ್ವೇ ಜಾಯಿನ್ ಆರ್ಕ್ ಪಾಯಿಂಟಿಗೆ ಹೋದಾಗ ಅವರದ್ದು ಅಲ್ಲಿರೋದು expected two thousand two hundred feet, but ಅವರು ಸಿಕ್ಸ್ ತೌಸಂಡ್ ಫೀಟಲ್ಲಿರುತ್ತೆ. ಈ ಕಾರಣದಿಂದ ಅವರು ಗ್ಲ ಅವರು ಏನು ಮಾಡ್ತಾರೆ ಅಂದರೆ ಸ್ಪೀಡ್ ಬ್ರೇಕರ್ ಅಪ್ಲೈ ಮಾಡ್ತಾರೆ. ಯಾಕಂದರೆ ಆಲ್ಟಿಟ್ಯೂಡ್ನ ಕಮ್ ಇನ್ನೂ ಕಡಿಮೆ ಮಾಡಲು. ಯಾಕಂದರೆ ಇದು ಎಕ್ಸ್ಪೆಕ್ಟೆಡ್ ಆಲ್ಟಿಟ್ಯೂಡ್ ತುಂಬ ಮೇಲೆ ಇತ್ತು. ಅಂದರೆ ಎಕ್ಸ್ಪೆಕ್ಟೆಡ್ ಆಲ್ಟಿಟ್ಯೂಡ್ಗಿಂತ ರಿಯಲ್ ಆಗಿರೋ ಆಲ್ಟಿಟ್ಯೂಡ್ ಕರೆಂಟ್ ಆಲ್ಟಿಟ್ಯೂಡ್ ತುಂಬ ಮೇಲಿತ್ತು. ಸೊ ಇವರ ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಆ್ಯಕ್ಚುಲಿ ಈ ಹೈಟಲ್ಲಿ ಗ್ಲೈಡ್ ಸ್ಲೋಪ್ ಅವ್ರ ಕೆಳಗಡೆ ಇರುತ್ತೆ, ಅದನ್ನು ಎಕ್ಸೆಸ್ ಮಾಡೋಕ್ಕಾಗಲ್ಲ. So unexpectedly three minutes later ಅವರಿಗೆ ಗ್ಲೈಡ್ ಸ್ಲೋಪ್ ಎಕ್ಸೆಸ್ ಸಿಗುತ್ತೆ. ಸೊ ಅವರು ಗ್ಲೈಡ್ ಸ್ಲೋಪ್ ಯೂಸ್ ಮಾಡಿ ಮತ್ತೆ ಆ್ಯಂಗಲಿಂದ ಬಂದುಬಿಟ್ಟು ಆಲ್ಟಿಟ್ಯೂಡ್ನ ಕಮ್ಮಿ ಮಾಡ್ತಾರೆ. ಬಟ್ ಇಲ್ಲಿ ಇನ್ನೊಂದು ಕ್ಯಾಚ್ ಇದೆ. ಸೊ ಅವರು ಕೆಳಗಡೆ ಹತ್ತಿರ ರೀಚ್ ಆಗುವಾಗ ಎಕ್ಸ್ಪೆಕ್ಟೆಡ್ ಆಲ್ಟಿಟ್ಯೂಡ್ಗಿಂತ ಅವರ ಇರೋ ಆಲ್ಟಿಟ್ಯೂಡ್ ಇನ್ನೂ ತುಂಬ ತುಂಬ ಡಿಫ್ರೆನ್ಸ್ ಇತ್ತು. ಇದು ಯಾಕಂದರೆ ಅವರು instead of three degree glide ಸ್ಕೋಪ್ನ nine degrees glides nine ಡಿಗ್ರಿಯಲ್ಲಿ ಗ್ಲೈಡ್ ಸ್ಲೋಪ್ ಮಾಡಿದ್ರಿಂದ ಅವರು ರನ್ವೇಯಲ್ಲಿ ರನ್ವೇ ರೀಚ್ ಆಗುವಾಗ ಎಕ್ಸ್ಪೆಕ್ಟೆಡ್ ಹೈಟ್ಗಿಂತ ಅವರಿರೋ ಹೈಟ್ ತುಂಬ ಹೈಟ್ ಜಾಸ್ತಿ ರೀಚ್ ಆಗ್ತಾರೆ. ಸೊ ಇದರಿಂದ ಅವರು ಏನಾಗ್ತಾರೆ ಅಂದರೆ ಲ್ಯಾಂಡ್ ಆಗುವಾಗ ಅವರಿಗೆ ಉಳಿದಿರೋ ಡಿಸ್ಟೆನ್ಸ್ ತುಂಬ ಕಮ್ಮಿ ಇರುತ್ತೆ. ಈ ಅಲ್ಲಿ ವಿಮಾನ ನಿರ್ದಿಷ್ಟ ಗೈಡ್ ಪಾತಕ್ಕಿಂತ ಸ್ವಲ್ಪ ಹೆಚ್ಚು ಎತ್ತರದಲ್ಲಿತ್ತು. ವೇಗವು ನಿಯಮಿತಕ್ಕಿಂತ ಸ್ವಲ್ಪ ಜಾಸ್ತಿಯೇ ಇತ್ತು. ಸಹ ಪೈಲಟ್ ಹಮೈದ್ ಅವರು ಅನೇಕ ಬಾರಿ ಸ ಎಚ್ಚರ ನೀಡಿದರು, ಸರ್ ಲ್ಯಾಂಡಿಂಗ್ ಪಾಯಿಂಟ್ಗಿಂತ ಮಿತಿ ಮೀರಿದ್ದೇವೆ, ಸೊ ಗೋ ಅರೌಂಡ್ ಮಾಡೋಣ ಅಂತ. ಸೊ ಆದರೂ ಕೂಡ ಕ್ಯಾಪ್ಟನ್ ಈ ಎಚ್ಚರಿಕೆಯನ್ನು ನಿರ್ನ ನಿರ್ಲಕ್ಷಿಸಿ ಲ್ಯಾಂಡಿಂಗ್ ಮಾಡಿದರು. ವಿಮಾನವು ನಿರ್ದಿಷ್ಟ ಟಚ್ ಡೌನ್ ಪಾಯಿಂಟ್ಗಿಂತ ಸುಮಾರು ಸಾವಿರದ ಆರುನೂರು ಮೀಟರ್ ನಂತರವೇ ನೆಲಕ್ಕೆ ತಾಕಿತು. ಅಂದರೆ ಉಳಿದಿದ್ದು ಕೇವಲ ಆರುನೂರ ಐವತ್ತು ಮೀಟರ್ ಮಾತ್ರ ಬ್ರೇಕ್ ಹಾಕಲು ಬಾಕಿ ಇತ್ತು. ಈ ಅಂತರದಲ್ಲಿ ಎಪ್ಪತ್ತೈದು ಟನ್ ವಿಮಾನ ನಿಲ್ಲಿಸುವುದು ಬಹಳ ಕಷ್ಟ. ಇದೇ ಕ್ಷಣದಲ್ಲಿ ಎಲ್ಲ ಅಪಾಯ ಆಗಿ ಹೋಯಿತು. ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿ ವಿಮಾನವು ಪ್ರಪಾತಕ್ಕೆ ಬಿದ್ದು ದೊಡ್ಡ ಅಪಘಾತವೇ ಸಂಭವಿಸಿತು.